ಎಲ್ಲ ಇದೇ ತರ ಅದು ನಾಲ್ಕು ನಾಲ್ಕು ಗುಣಿ ಐದು ಗುಣಿ ಒಂದು ನೂರು ಕ್ವಿಂಟಲ್ ಮ್ಯಾಗ ಅಂದ್ರೆ ಆರು ಲಕ್ಷ ನಲ್ವತ್ತು ಸಾವಿರ ಬುದ್ಧಿ ಆಯ್ತು ಈಗ ಒಂಬತ್ತು ಗುಣಿ ಏನಾದ್ರು ನೋಡಿದ್ರೆ ಕಿರಾನ್ ಕಂಪ್ನಿ ಮೆಡಿಸಿನ್ಸ್ ಏನು ನಾವು ಹಾಕಿದ್ಮೇಲೆ ಇಲ್ಲಿ ಅಡಿಕೆ ಉದುರೋದಾಗಲಿ ಹಳ್ಳಿ ಉದುರೋದಾಗಲಿ ಅದು ಯಾವುದು ಆಗಿ ಈ ವರ್ಷ ನಮ್ಮೂರು ಚನ್ನಗಿರಿ ತಾಲೂಕು ಬಂದ್ಬಿಟ್ಟು ಒಡ್ನಾಳ್ ದಾವಣಗೆರೆ ಜಿಲ್ಲೆ ನಾವು ಎರಡು ಸರಿ ಈಗ ತಿಂಗಳಿಂದ ಎರಡು ಸರಿ ಗುಡುಕಾಕಿ ಒಂದ್ಸರಿ ಬದಲಾವಣೆ ಹಳ್ಳು ಡ್ರಾಪಿಂಗ್ ಆಗುತ್ತೆ ಡ್ರಾಪಿಂಗ್ ಬಹಳ ಇತ್ತು ಕಡಿಮೆ ಆಯ್ತು ಪೂರ್ತಿ ಕಡಿಮೆ ಆಯ್ತು ನಾವು ನೀರ್ ಔಷಧಿ ಹಾಕಿದ್ದು ನಮಗೆ ಉಪಯೋಗ ಆಗಿತ್ತು ಚೆನ್ನಾಗಿ ಉಪಯೋಗ ಆಗಿತ್ತು ನಮ್ಮ ಅನಿಸಿಕೆ ಪ್ರಕಾರ ಓಕೆ ಆಗಿತ್ತು ಔಷಧಿ ಕೊಡೋದ್ರಿಂದ ಬಹಳ ಉತ್ತಮ ಆಗುತ್ತೆ ಡ್ರಾಪಿಂಗ್ ಹಾಕಿ ಕೇರಾನ್ ಔಷಧಿ ಹಾಕಿದ್ವಿ ಅಂತ ಇದೆ ಸರ್ ಒಂದು ಈ ವರ್ಷ ಒಂದು ಹದಿನೈದರಿಂದ ಹದಿನಾರು ಕ್ವಿಂಟಲ್ ಆಗುತ್ತೆ ಆಗಿದೆ ಕೇರಾನ್ ಇಂದ ನಮ್ದು ಹೋದ ವರ್ಷ ಎಡ ಐದು ವರ್ಷ ಬಲ ಅಂತಾರೆ ಅದು ಒಪ್ಕೊಂತೀವಿ ಈ ಕೇರಾನ್ ಇಂದ ಒಂದ್ ಎರಡೂವರೆ ಕ್ವಿಂಟಲ್ ಎಕ್ಸ್ಟ್ರಾ ಅಡಿಕೆ ಬರುತ್ತೆ ಅಂದ್ರೆ ಜಾಸ್ತಿ ಹೌದು ಹೌದು ಒಂದು 20000 25000 ಖರ್ಚು ಮಾಡಿದ್ರೆ ಒಂದು 3 ಗಂಟೆಗಳಲ್ಲಿ ಅಡಿಕೆ ಸಿಕ್ಕಿದೆ ತೊಂದರೆ ಇಲ್ಲ ಇಪ್ಪತ್ತೈದು ಸಾವಿರ ಖರ್ಚು ಮಾಡಿರೋದ್ರಿಂದ ಒಂದು ಒಂದೂವರೆ ಲಕ್ಷ ಲಾಭ ಅಂತ ಹೇಳಬೇಕು ಅವರು ಕ್ಲಾಸ್ ಏ ನಾನು ಮೈಸೂರು ನನಗೆ ಫೇಸ್‌ಬುಕ್ ಅಲ್ಲಿ ಚಂದ್ರಣ್ಣ ಅವರು ಪರಿಚಯ ಆದರು ಅವರು ಕೆರೆಯನ್ ಪ್ರಾಡಕ್ಟ್ ನ ಸೇಲ್ ಮಾಡ್ತಾ ಇದ್ದರು ನಾನು ಅವ್ರಿಗೆ ಕಾಲ್ ಮಾಡಿದೆ ಅವರು ನನಗೆ ಕೊರಿಯರ್ಲಿ ಬಾಸು ಮತ್ತು ರ‍್ಯಾಪಿಡ್ ಅನ್ನು ಕಳಿಸ್ಕೊಟ್ಟಿದ್ರು ಇದು ಒಂಬತ್ತು ತಿಂಗಳ ಗಿಡ ಇದು ಎರಡು ಬಾರಿ ಮಾತ್ರ ನಾನು ಬುಡಕ್ಕೆ ಡ್ರಿಂಚ್ ಮಾಡಿದ್ದೀನಿ ಬಾಸು ಮತ್ತು ರಾಪಿಡನ್ನ ತುಂಬ ಚೆನ್ನಾಗಿ ಬಂದಿದೆ ತುಂಬ ಹಸರಾಗಿದೆ ಇದು ಒಂಬತ್ತು ತಿಂಗಳ ಗಿಡ ಅಂತ ಗೊತ್ತಾಗೋದೇ ಇಲ್ಲ ಅಷ್ಟು ಬೆಳವಣಿಗೆ ಆಗಿದೆ ತುಂಬ ಥ್ಯಾಂಕ್ಸ್ ಚಂದ್ರ ಅವ್ರಿಗೆ ನಮ್ಮ ಹೆಸರು ಅಶೋಕ್ ಅಂತ ಹೇಳಿ ಸರ್ ಗುಡಿನ ಕೊಪ್ಪ ಇದು ಇದು ಏನಂತಂತಜ್ಞಾನ ಎರಡನೇ ವರ್ಷದಿಂದ ಎರಡು ವರ್ಷದಿಂದ ಯೂಸ್ ಮಾಡ್ತಾ ಇದ್ದಾರೆ ಏನೇನು ಎರಡು ವರ್ಷದಿಂದ ಏನೇನು ನಡೀತಾ ಇದೆ ಅಶೋಕ್ ಇಲ್ಲಿ ಸರ್ ವರ್ಷಕ್ಕೆ ಎರಡು ಡೋಸ್ ಕೊಡ್ತಾ ಸರ್ ಅವರಿಗೆ ಎರಡು ಡೋಸ್ ಕೊಡ್ತಾ ನೀವು ನಾಲ್ಕು ಡೋಸ್ ಕೊಡಬೇಕು ಆದ್ರೆ ಅವ್ರು ಎರಡು ಡೋಸ್ ಕೊಡ್ತಾರೆ ಎರಡು ಡೋಸ್ ಕೊಟ್ಟಿದ್ದಾರೆ ಸರ್ ಎರಡು ಡೋಸ್ ಕೊಟ್ರು ಇಷ್ಟೆಲ್ಲಾ ಅಡಿಕೆ ಚೆನ್ನಾಗಿದೆ ಅಲ್ಲ ಇದ್ರ ಬಗ್ಗೆ ಅವರ ಅಭಿಪ್ರಾಯ ಏನು ತುಂಬಾ ಖುಷಿ ಮಾಡ್ತಾರೆ ಸರ್ ಏನಿದು ಎಷ್ಟು ಎಕರೆ ಜಮೀನು ಇದೆ ಇದು ಹನ್ನೆರಡು ಎಕರೆ ಸರ್ ಹನ್ನೆರಡು ಎಕರೆ ಎಷ್ಟು ರೇಟಿಗೆ ಇದು ಆಗ್ತಾ ಇದೆ ಇದೊಂದು

ಕೊಣಪ ಜಲ ಬಹಳ ತೃಪ್ತಿ ಕೊಟ್ಟಿದೆ ಬಹಳ ಮಾಡಿ ಒಂದ್ ಆರು ಆರು ವರ್ಷ ಆರು ವರ್ಷ ವರ್ಷದ ಗಿಡ ಇದೆ ಹದಿನೈದು ಸಾವಿರ ಮೂರನೇ ವರ್ಷದ ಫಸಲ್ ಇದೆ ಪಸ್ಟಿನ ವರ್ಷ ಇಪ್ಪತ್ತೊಂದು ಕ್ವಿಂಟಲ್ ಆಗಿತ್ತು ಹಚ್ಚೆ ವರ್ಷ ಹೋದನೇ ವರ್ಷ ಐವತ್ನಾಲ್ಕು ಕ್ವಿಂಟಲ್ ಆಗಿತ್ತು ಮನೆ ಯಾರೋ ಒಬ್ರು ವ್ಯಾಪಾರಕ್ಕೆ ಬಂದಾಗ ಎಂಟು ಲಕ್ಷ ಕೇಳಿದ್ರು ಕೊಡ್ಲಿಲ್ಲ ಸರ್ ನಾನ್ ಇದನ್ನ ದಾವಣಗೆರೆ ಹತ್ರ ಇದ್ದು ಪರಶುರಾಂಪುರ ಪರಶುರಾಂಪುರ ಅನ್ನೋ ಒಂದು ಗ್ರಾಮದಲ್ಲಿದ್ದೀವಿ ಈ ರೈತರು ಏನಿದ್ದಾರೆ ನಮ್ಮ ಕಿರಣ್ ಪ್ರಾಡಕ್ಟ್ ಅನ್ನು ಎರಡರಿಂದ ಮೂರು ವರ್ಷದಿಂದ ಬಳಸ್ತಾ ಇದ್ದಾರೆ ರೆಗ್ಯುಲರ್ ಆಗಿ ತಮ್ಮ ಅಡಿಕೆ ಪ್ಲಾಟಿಗೆ 1800 ಗಿಡಗಳಿಗೆ ಮಾತ್ರ ಬಳಸ್ತಾ ಇದ್ದೀವಿ ಬಳಸ್ತಿದ್ರು ಆ ಕಡೆ ಸಾವಿರ ಗಿಡಕ್ಕೆ ಬಳಸ್ತಾ ಇಲ್ಲ ಈ ಪ್ಲಾಟಿಗೂ ಮತ್ತೆ ಆ ಬಳಸದೇ ಇರುವ ಪ್ಲಾಟಿಗೂ ಅಡಿಕೆ ಬೆಳಗೆ 2023 ರಿಂದ ಏನು ಡಿಫರೆನ್ಸ್ ಬಂದಿದೆ ನಮಗೆ ನಮಗೆ ಅಡಿಕೆ ಇದರಲ್ಲಿ ಎಳುವರಿ ಬಂದರು ಎಷ್ಟು ಬಂದಿದೆ ಓಹ್ ಈಗ ಅದನ್ನ ಕಂಬ ಅದಕ್ಕೆ ಕಂಪೇರ್ ಮಾಡಿದ್ರೆ ಇದೇ ಒಂದು 200 क्विंटल ಬಂದಿದೆ

ಈಗ ಈ ವರ್ಷನೂ ಎವರೇಜ್ ಅಷ್ಟೇ ಇದೆ ನಿಮ್ದು ಈಗ ನಿಮ್ಮ ಸುತ್ತಮುತ್ತ ಪ್ಲಾಟ್ಗಳಲ್ಲಿ ಅಡಿಕೆ ಉತ್ತಮ ನಿಮ್ದೇನು ಜನ ಕಮ್ಮಿ ಈ ವರ್ಷ ಅಡಿಕೆ ಅಂತ ಆಗಿಲ್ಲ ಹ್ಮ್ ಅಡಕೆ ಗಿಡ ಔಷಧಿ ಹಾಕಿದೀವಿ ಇದು ಅಡಕೆ ಗಿಡ ಬಂದು ಬರೀ ಹಾಕಿ ಏಳು ತಿಂಗಳು ಆಗಿದೆ ಅಷ್ಟೇನೆ ತುಂಬಾ ಚೆನ್ನಾಗಿ ಬಂದಿದೆ ಗಿಡ ಬಾರಿ ಖುಷಿ ಆಗ್ತಾ ಇದೆ ಗಿಡ ನೋಡಿದ್ರೆ ಎರಡು ವರ್ಷ ಗಿಡ ನೋಡ್ದಂಗೆ ಆಗುತ್ತೆ ಔಷಧಿ ರಿಸಲ್ಟ್ ಚೆನ್ನಾಗಿದೆ ಇದನ್ನು ಮುಂದೆನೂ ಕಂಟಿನ್ಯೂ ಹಾಕ್ತೀವಿ ನಮಗೆ ಔಷಧಿಯಿಂದ ತುಂಬ ಚೆನ್ನಾಗಿದೆ ಬೆಳೆ ಚೆನ್ನಾಗಿ ಬರುತ್ತೆ ಅಂತ ನಮ್ಗೆ ನಂಬಿಕೆ ಬಂದಿದೆ ನಾವು ಹಾಕ್ತೀವಿ ಚೆನ್ನಾಗಿ ಬಂದಿದೆ ಇದೇ ನೋಡಿರಿ ಗಿಡ ಏಳು ತಿಂಗಳ ಗಿಡ ಇಷ್ಟು ಚೆನ್ನಾಗಿ ಬಂದಿದೆ ಹಚ್ಚ ಎಷ್ಟು ತಿಂಗಳಾಯ್ತಾ ಹಚ್ಚು ಏಳು ತಿಂಗಳಾಯ್ತು ರೀ ಗಿಡ ಏಳು ತಿಂಗಳಿಗೆ ಈ ನಮ್ಮನೆ ಗಿಡ ಬಂದಿದೆ ಈ ಥರ ಗಿಡ ಬಂದಿದೆ ಬಂದಿದೆ ಬಂದಿದ್ದೇವೆ ಇವತ್ತು ಆರ್ಗಾನಿಕ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಬಂದಿದ್ದೇವೆ ದಾವಣಗೆರೆ ಡಿಸ್ಟಿಕ್ ದಾವಣಗೆರೆ ತಾಲೂಕು ಹುರ್ಕಿ ಎಂಬ ಗ್ರಾಮದಲ್ಲಿದ್ದೀವಿ ನಮ್ಮ ಕೆರನ್ ತಂತ್ರಜ್ಞಾನವನ್ನು ಬಳಸಿದ ರೈತರು ತೋಟದಲ್ಲಿದ್ದೀವಿ ಇವತ್ತು ನಾವು ನಮ್ಮ ಕೆರನ್ ತಂತ್ರಜ್ಞಾನವನ್ನು ಬಳಸಿ ಅವರ ತೋಟದಲ್ಲಿ ಆದ ಬದಲಾವಣೆ ಅವ್ರ ಬಾಯಲ್ಲೇ ಕೇಳೋಣ ಸರ್ ನಮಸ್ತೆ ನಮ್ಮ ತೋಟದಲ್ಲಿ ಮೊದಲೆಲ್ಲ ಈ ಎಲೆಗಳೆಲ್ಲ ಅರ್ಧಕ್ಕೆ ಕಟ್ಟಾದಂಗೆ ಕಾಣವು ಈಗ ಕೇರನ್ ಹಾಕಿದ ಮೇಲೆ ಈಗ ನಾವು ಒಂದು ವರ್ಷದಿಂದ ಯೂಸ್ ಮಾಡ್ತಾ ಇದೀವಿ ಕೇರನ್ ಈ ನಮ್ಮ ಚೇತನ್ ಸರ್ ಅಂತ ಒಬ್ರು ಅವರು ಫೇಸ್ಬುಕ್ ಅಲ್ಲಿ ನಂಬರ್ ಹಾಕಿದ್ರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ನಾವು ಅವ್ರನ್ನ ತೋಟಕ್ಕೆ ಕರೆಸ್ಕೊಂಡು ತೋಟಕ್ಕೆ ಬಂದು ನೋಡಿ ಅವರಿಂದ ಮಾಹಿತಿ ತಗೊಂಡು ಸ್ವಲ್ಪ ನಮ್ಮ ನಮ್ಮ ತೋಟಕ್ಕೆಲ್ಲ ನೋಡಿಬಿಟ್ಟು ಅವರೇ ಫಸ್ಟ್ ಡೋಸು ಸೆಕೆಂಡ್ ಡೋಸು ಈ ಥರ ಎರಡು ಟೈಮ್ ಕೊಟ್ವಿ ಮೇಲೆ ಏನಾದರೂ ನಮ್ಮ ಸ್ವಲ್ಪ ಕೆಲವು ಸುಳಿ ರೋಗ ಒಳೆ ರೋಗ ಅಂತ ಇಂಥವೆಲ್ಲ ಕ್ಲಿಯರ್ ಆಯಿತು ಅದನ್ನು ಕೊಟ್ಟ ಮೇಲೆ ಹೋದ ವರ್ಷ ಒಂದು ಐದು ಕ್ವಿಂಟಲ್ ಆಗಿತ್ತು ಈ ವರ್ಷ ಏನು ಈ ವರ್ಷ ಆಗುತ್ತೆ ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಎಂಬತ್ತು ತೊಂಬತ್ತು ಆಗ್ಬೋದು ಹಳ್ಳೆಲ್ಲ ಉದುರೋದು ಕಡಿಮೆ ಆಗ್ತದೆ ಮೊದ್ಲೆಲ್ಲ ಗಿಡದ ಬಡಗೆ ಬುಡದಲ್ಲೇ ಬಾರಿ ಹಳ್ಳಿರೋದು ಇದು ಕೇರನ್ ತಂತ್ರಜ್ಞಾನದ ಇದನ್ನು ಔಷಧಿ ಬಳಸಿ ಮೇಲೆ ಚೆನ್ನಾಗಿ ಎಲೆಗಳು ನಮ್ಮ ಎಲೆಗಳು ಬಹಳ ಚೆನ್ನಾಗಿ ಅಳಿಕೆ ಅಂದ್ವು ತೋಟದ ಗಿಡದಿಂದ ಗಿಡಕ್ಕೆ ಟಚ್ ಆಗ್ತದ ನಾವು ಒಂಬತ್ತು ಅಡಿ ದಾಯ ಮಾಡಿದ್ರು ಗಿಡದಿಂದ ಗಿಡಕ್ಕೆ ಟಚ್ ಆಗ್ತದವೆ ಈಟೇ ಇರವು ಎಲೆ ಫ್ಲವರ್ ಜಾಸ್ತಿ ಇದೇ ಆಗಿದ್ದಲ್ಲ ಇದು ಬಳಸಿ ಮೇಲೆ ಒಳ್ಳೆ ಗಿಡದಿಂದ ನೋಡ್ರಿ ಇದು ಒಂಬತ್ತು ಅಡಿ ನೋಡ್ರಿ ಆ ಎಲೆ ಈಗ ಉತ್ಪಾದನೆ ಜಾಸ್ತಿ ಬಂದ್ರೆ ನಮಗೆ ಖರ್ಚೇನ ಅಂತ ಇದು ಭಾರ ಆಗಲ್ಲ ಯಾಕಂದ್ರೆ ಉತ್ಪಾದನೆ ಬೇಕು ಮೇನು ಇಳುವರಿ ಬೇಕು ರೈತರು ಇದಾರೆ ಅಗಸನ್ ಕಟ್ಟೆಯಲ್ಲಿ ಸರ್ ಹೆಸರು ಬಸವರಾಜಪ್ಪ ಬಸರಾಜಪ್ಪ ಕೇರನ್ ತಂತ್ರಜ್ಞಾನ ಸರಿ ಯೂಸ್ ಮಾಡಿದೀರ ಈಗ ಎರಡು ಸಲ ಯೂಸ್ ಮಾಡಿ ಎರಡು ಸಾಲ ಮೂರ್ ಮೂರ್ ತಿಂಗಳ ನೆಕ್ಸ್ಟ್ ಡೋಸ್ ಅದು ಹಾಕಿದ್ರಿಂದ ನಿಮ್ಗೆ ಏನೇನು ಅನುಕೂಲ ಆಗಿದೆ ನಿಮಗೆ ಒಂದು ಒಡಿ ಕಡಿಮೆ ಆಗಿದೆ ಆಮೇಲೆ ಹಳ್ಳು ಉದ್ರೋದು ನಿಂತಿದೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಮಟ್ಟಿಗೆ ಆಗ್ತೈತೆ ಒಂದೇ ಪಟ್ಟಿಗೆ ಕಂಟ್ರೋಲ್ ಆಗಲ್ಲ ಯಾವುದಾದ್ರು ಅಷ್ಟು ಬಿಟ್ರೆ ಇನ್ನೇನು ನಮಗೆ ಫಸಲು ಒಂದು ಸ್ವಲ್ಪ ಚೆನ್ನಾಗಿ ನಿಂತ ಅನ್ಸುತ್ತೆ ಹತ್ರ ಹೊಸಹಳ್ಳಿ ಊರಿನ ಪಕ್ಕನೆ ಇರತಕ್ಕಂತ ತೋಟ ಕಿರಣ್ ಮಾರ್ಗದರ್ಶನ ಇಲ್ಲಿ ಟೋಟಲ್ ಇದೊಂದು ಹತ್ತು ವರ್ಷದ ಪ್ಲಾಟ್ ಇದೆ ಅವರು ನಾಲ್ಕು ವರ್ಷದ ಹಿಂದೆ ಪ್ರಾರಂಭ ಮಾಡಿದಾಗ ಒಂದೂವರೆ ಲಕ್ಷ ನಂತರ ಎರಡನೇ ವರ್ಷಕ್ಕೆ ಒಂದು ಮೂರುವರೆ ಲಕ್ಷ ಮೂರನೇ ವರ್ಷಕ್ಕೆ ಕಾಯ್ ತೂಕ ಕೊಟ್ಟರು ಅದೊಂದು ಆರೂವರೆ ಲಕ್ಷ ಈ ವರ್ಷ ಅವರು ಟೋಟಲ್ ಅದನ್ನ ಗುತ್ತಿಗೆ ಈ ಗುತ್ತಿಗೆ ರೂಪದಲ್ಲಿ ಕೊಟ್ಟರುದು ಏಳು ಲಕ್ಷ ಮೂವತ್ತೈದು ಸಾವಿರ ಇದು ನೂರ ಐವತ್ತು ಗಿಡದಲ್ಲಿ ಒಂದು ಐವತ್ತು ಗಿಡಗಳು ಇಲ್ಲ ಬರೀ ಏಳ್ನೂರು ಗಿಡದಲ್ಲಿ ಇಷ್ಟು ಇಳುವರಿನ ಇವರು ಪರ್ಕೊಂಡಿದ್ದಾರೆ ಅನ್ಕೋಡ್ತ್ರ ಹೊಸಳ್ಳಿ ಅಂತ ಬರುತ್ತೆ ಅವಣ್ಣ ಒಂದ್ಸಲ ಸ್ಪ್ರೇ ಮಾಡಕ್ ಕರ್ಸಿತ್ ನಮ್ಮನ್ನ ಬರ್ರಿ ಅಂತಂದು ಅಣ್ಣ ಇದು ಸ್ಪ್ರೇ ಮಾಡಿದ್ವಿ ಅಣ್ಣ ಮತ್ತೆ ಮತ್ತೆ ಸ್ವಲ್ಪ ಹೊಮ್ಬಿಟ್ಟು ಯಾಕೋ ಸರಿ ಹೋಗ್ತಿಲ್ಲ ಹಂಗೆ ಹಿಂಗೆ ಅಂತಂದು ಈ ತರ ಕೇರನ್ ಕಂಪ್ನಿ ಅಂತ ಇದೆ ಅದನ್ನ ಮಾಡ್ಕೊಳ್ಳಿ ಚೆನ್ನಾಗ್ ಬರುತ್ತೆ ರಿಸಲ್ಟ್ ಒಳ್ಳೆ ಚೆನ್ನಾಗಿದೆ ಅಂತಂದು ಸರಿ ಆಯ್ತು ತಗೊಂಬಂದ್ ಮಾಡ್ರಿ ಅಂತ ತಗೊಂಡ್ ಮಾಡಿದ್ವಿ ಇಲ್ಲಿಗೆ ನಾಲ್ಕು ವರ್ಷ ಆಯ್ತು ಇವ್ರ್ ಮಾಡಕೈತ್ ನಾವು ರಿಸಲ್ಟ್ ತುಂಬಾ ಚೆನ್ನಾಗಿದೆ ಗಿಡಗಳೆಲ್ಲ ಎಲೆ ಚುಕ್ಕಿ ರೋಗ ಬಂದು ಸುಳಿ ರೋಗ ಎಲ್ಲ ಬ್ಲಾಸ್ಟ್ ಆಗ್ತಿದ್ವು ಪೂರ್ತಿವಾಗಿ ಗಿಡನೇ ತೋಟನೇ ತೆಗಿಬೇಕಂತಿದ್ರು ಅವರು ಅಣ್ಣ ತೋಟ ತೆಗಿತರ ನಾ ಹೇಳ್ತೀನಿ ಇತರ ಔಷಧಿ ಬಳಸ್ಕೊಳ್ಳಿ ಒಳ್ಳೆ ಚೆನ್ನಾಗಿದೆ ರಿಸಲ್ಟ್ ಎಲ್ಲ ಅಂತಂದು ಆಮೇಲೆ ಮಾಡ್ತಾ ಮಾಡ್ತಾ ಅವ್ರೆ ಇದ್ರೆ ಈಗ ನಾಲ್ಕು ವರ್ಷ ಆಯ್ತು ರೆಗ್ಯುಲರ್ ಇದು ಮಾಡಕತ್ತಿ ಬೇಕು ನಿಮ್ ಡೌಟ್ ಇದ್ರೆ ಗಿಡಾನು ನೋಡ್ಕೊಳ್ಳಿ